ಒಂದ್ ಕಡೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಸ್ಥಾನಕ್ಕೇರಬೇಕು ಅಂತ ವಿವಿಧ ರೀತಿಯ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ನಿನ್ನೆ ಒಂದು ಮೂರ್ತಿಗೆ ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಸಿದ್ರು. ಅದಾದ ನಂತರ ದೇವಸ್ಥಾನಗಳಿಗೆ ಹೋಗುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಜೋಶಿ ಜ್ಯೋತಿಷ್ಯದ ಮೊರೆ ಹೋಗೋ ಪ್ರಯತ್ನ. ಇದೀಗ ಗ್ರಹಗತಿಗಳು ಕೂಡಿ ಬಂದ್ರೆ D C M D K ಶಿವಕುಮಾರ್ಗೆ ರಾಜಯೋಗ ಕಟ್ಟಿಟ್ಟ ಬುತ್ತಿಯಂತೆ. ಇದಕ್ಕೆ ಸಾಕ್ಷಿ ಎಂಬಂತಿದೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಜಾತಕ ಫಲ. ಡಿ ಕೆ ಶಿವಕುಮಾರ್ಗೆ ಎರಡ್ ಸಾವಿರದ ಇಪ್ಪತ್ತೇಳರವರೆಗೆ ರಾಜಯೋಗ ಇದೆ ಅಂತ ಜ್ಯೋತಿಷಿಯೊಬ್ಬರು ಹೇಳ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಜನ್ಮ ನಕ್ಷತ್ರದಲ್ಲಿ ಅವರಿಗೆ ಉನ್ನತ ಅಧಿಕಾರ ಪ್ರಾಪ್ತಿಯಾಗುವಂತ ಯೋಗ ಇದೆ. ಖ್ಯಾತ ಜ್ಯೋತಿಷ್ಯಗಳಿಂದ ಡಿ ಕೆ ಶಿವಕುಮಾರ್ ಅವರ ಜಾತಕ ಫಲದ ವಿಶ್ಲೇಷಣೆ ಆಗಿದೆ. ಗ್ರಹಗತಿಗಳು ಕೂಡಿ ಬಂದ್ರೆ ರಾಜಯೋಗ ಕಟ್ಟಿಟ್ಟ ಬುತ್ತಿ. D C M D K ಶಿವಕುಮಾರ್ಗೆ ನೀಚಭಂಗ ರಾಜಯೋಗ ಇದೆ, ರಾಜಯೋಗ ಇದೆ ಎರಡ್ ಸಾವಿರದ ಇಪ್ಪತ್ತೇಳರ ತನಕ. ವಿಶ್ಲೇಷಣೆಗಳು ನಡೀತಾ ಇದೆ ಡಿ ಕೆ ಶಿವಕುಮಾರ್ ಅವರ ಈ ಎಲ್ಲ ಗ್ರಹಗತಿಗಳ ಬಗ್ಗೆ. ಗ್ರಹಗತಿಗಳು ಕೂಡಿ ಬಂದ್ರೆ ರಾಜಯೋಗ ಕಟ್ಟಿಟ್ಟ ಬುತ್ತಿಯಂತೆ. ಜಾತಕ ಫಲಗಳ ವಿಶ್ಲೇಷಣೆಗಳು. D C M D K Shivakumar ಅವರ ಜಾತಕ ಫಲ ಇದು. ಎರಡ್ ಸಾವಿರದ ಇಪ್ಪತ್ತೇಳರ ತನಕ ಅವರಿಗೆ ರಾಜಯೋಗ ಇದೆ ಅಂತ ಜ್ಯೋತಿಷಿಯೊಬ್ಬರು ಹೇಳ್ತಾ ಇದ್ದಾರೆ. ಕುಜ ನೀಚನಾಗಿ ಚಂದ್ರ ಉಚ್ಚಾಯ ಸ್ಥಿತಿಯಲ್ಲಿರೋದ್ರಿಂದ ನೀಚಭಂಗ ರಾಜಯೋಗ ಡಿ ಕೆ ಶಿವಕುಮಾರ್ ಅವರಿಗಿದೆ ಅಂತ. ಅಂದ್ರೆ ಜನ್ಮ ನಕ್ಷತ್ರದಲ್ಲಿ ಉನ್ನತ ಅಧಿಕಾರ ಪ್ರಾಪ್ತಿ ಯೋಗ ಇದೆ. ಉನ್ನತ ಅಧಿಕಾರ ಪ್ರಾಪ್ತಿ ಯೋಗ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಆರು ಎರಡ್ ಸಾವಿರದ ಇಪ್ಪತ್ತೇಳರವರೆಗೆ ಶನಿದಶೆ ಚಂದ್ರಭುಕ್ತಿ ನಡೆಯಲಿದೆ. ಗುರು ಮಂಗಳ ಗ್ರಹಗಳ ನೇರ ದೃಷ್ಟಿ ಡಿ ಕೆ ಶಿವಕುಮಾರ್ ಮೇಲಿರುತ್ತಂತೆ. ಶನಿ ಬುಧ ಧನಸ್ಥಾನದಿಂದ ಬುಧಾದಿತ್ಯ ಯೋಗ ಇದೆ ಅಂತೆ. ಬುಧ ಶನಿ ಕರ್ಮಾಧಿಪತಿ ಸ್ಥಾನದಿಂದಾಗಿ ವಿಷ್ಣು ಯೋಗ ಇದೆ ಅಂತೆ. ಪ್ರಸ್ತುತ ಡಿ ಕೆ ಶಿವಕುಮಾರ್ ಅವರ ಕುಂಡಲಿನಿ ಯೋಗ ಉಚ್ಚಾಯ ಸ್ಥಿತಿಯಲ್ಲಿದೆ. ಪ್ರಧಾನಿ ನರೇಂದ್ರ ಮೋದಿ, ದೇವೇಗೌಡರು, ರಾಮಕೃಷ್ಣ ಹೆಗಡೆ, ಯೋಗಿ ಆದಿತ್ಯನಾಥ್ ಅವರ ಕುಂಡಲಿ ನಿಯೋಗವೇ ಡಿ ಕೆ she ಅವರದ್ದೂ ಆಗಿದೆ. ದೇವೇಗೌಡರು, ಪ್ರಧಾನಿ ನರೇಂದ್ರ ಮೋದಿ, ರಾಮಕೃಷ್ಣ ಹೆಗಡೆ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರದ್ದು ಕುಂಡಲಿನಿ ಯೋಗ ಇದೆಯಲ್ಲ, ಅದೇ ಡಿ ಕೆ ಶಿವಕುಮಾರ್ ಅವರದ್ದಂತೆ. ಚಂದ್ರ ಉಚ್ಚಾಯ ಸ್ಥಾನದಲ್ಲಿರೋದ್ರಿಂದ ಗುರುದೃಷ್ಟಿಯೂ ಕೂಡ ಪ್ರಬಲವಾಗಿದೆ. ಹೀಗಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ರಾಜಯೋಗ ಇದೆ ಎಂಬ ಜ್ಯೋತಿಷ್ಯ ತಜ್ಞರು ಹೇಳ್ತಾ ಇದ್ದಾರೆ, ಜ್ಯೋತಿಷ್ಯರು ಹೇಳ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೇಳರ ತನಕ ಅವರಿಗೆ ರಾಜಯೋಗ ಇದೆ ಅಂತ ಹೇಳಿ ಜ್ಯೋತಿಷ್ಯರು ಇದೀಗ ಪ್ರಿಡಿಕ್ಟ್ ಮಾಡ್ತಾ ಇದ್ದಾರೆ.
ದೈವದ ಮೊರೆ ಹೋಗ್ತಾ ಇದ್ರು ಡಿ ಕೆ ಶಿವಕುಮಾರ್, ಪ್ರಾರ್ಥನೆ ಫಲಿಸುತ್ತೆ ಎಲ್ಲ ಮಾತುಗಳನ್ನು ಮಾತನಾಡ್ತಾ ಇದ್ರು. ಇದೀಗ ಜ್ಯೋತಿಷಿಗಳು ಕೂಡ ಅದನ್ನೇ ಪ್ರಿಡಿಕ್ಟ್ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರ ದಿನಾಂಕ ಹದಿನೈದು ಐದು ಸಾವಿರದ ಒಂಬೈನೂರ ಅರವತ್ತೊಂದರ ಸೋಮವಾರ ಬೆಳಗಿನ ಜಾವ ಅಂತೆ. ಕೃತಿಕಾ ನಕ್ಷತ್ರ ಮೂರನೇ ಪಾದ ಮೇಷ ಲಗ್ನ ಅಂತ ಇವ್ರ ಜನನ. ಹೀಗಾಗಿ ಇವರ ಜಾತಕದ ಹೊರಶಾಸ್ತ್ರದ ಪ್ರಕಾರ, ಮೇದಿನಿ ಶಾಸ್ತ್ರದ ಪ್ರಕಾರ ಧರ್ಮ ಕರ್ಮ ಸಂಯೋಗವಾಗಿ ನೀಚಭಂಗ ರಾಜಯೋಗ, ಲಗ್ನಾತ್ ಕರ್ಮಸ್ಥಾನದಲ್ಲಿ ಗುರು ಪ್ಲಸ್ ಶನಿ ಮಿಲನವಾಗಿ ಕರ್ಮಸ್ಥಾನದಲ್ಲಿ ಮಹಾಮಂಡಲಾಧಿಪತಿಯಾದ ಶನಿ ಮಹಾರಾಜ ಶತಕ ಮಹಾಯೋಗ ಪ್ರಬಲವಾಗಿದೆ ಮತ್ತು ಕುಜ ನೀಚವಾಗಿ ಚಂದ್ರ ಉಚ್ಚನಾಗಿ ನೀಚಭಂಗ ರಾಜಯೋಗ ಗುರುಮಂಗಳ ನೇರ ದೃಷ್ಟಿಯಿಂದ ಗುರುಮಂಗಳ ಯೋಗವಾಗಿ ರವಿ ಮತ್ತು ಬುಧ ಧನಸ್ಥಾನದಲ್ಲಿ ಬುಧಾದಿತ್ಯ ಯೋಗ ನಿಪುಣ ಯೋಗ ಕುಜ ಮತ್ತು ಕೇತು ದೃಷ್ಟಿಯಿಂದ ಕುಜ ಕುಜತ್ವ ಕೇತು ಯೋಗ ಗುರು ಮತ್ತು ಶನಿ ಧರ್ಮ ಕರ್ಮಾಧಿಪತಿಗಳಾಗಿ ಕರ್ಮಸ್ಥಾನದಲ್ಲಿ ವಿಷ್ಣು ಲಕ್ಷ್ಮಿ ಯೋಗವಾಗಿ ಕಲಿಯುಗದ ಕುಬೇರನಂತೆ ನಿತ್ಯ ರಾಜಮಂತ್ರಿ ರಾಜಯೋಗದಲ್ಲಿ ಮೆರೆಯುತ್ತಾನೆ ಅಂತ ಇವರ ಜ್ಯೋತಿಷದಲ್ಲಿ ಹೇಳ್ತಾ ಇರೋದು. ರಾಷ್ಟ್ರ ರಾಜಕಾರಣದಲ್ಲಿ ಪಕ್ಷವನ್ನ ಸರ್ವಾಂಗೀಣ ಅಭಿವೃದ್ಧಿ ಮಾಡುವ ಮುಖಾಂತರ ಎರಡು ಸಾವಿರದ ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತಾರು, ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ರಾಜ್ಯದ ಪ್ರಬಲ ಮುಖ್ಯಮಂತ್ರಿಯಾಗಿ, ಒನ್ಸ್ ಅಗೇನ್ ರಾಜ್ಯದ ಪ್ರಬಲ ಮುಖ್ಯಮಂತ್ರಿಯಾಗಿ ಮೆರೆಯುವ ಯೋಗ ಇದೆ ಅಂತ ಜ್ಯೋತಿಷಿಗಳು ಪ್ರಿಡಿಕ್ಟ್ ಮಾಡಿದ್ದಾರೆ. ಜ್ಯೋತಿಷಿಗಳು ಪ್ರಿಡಿಕ್ಟ್ ಮಾಡಿದ್ದಾರೆ. ಕೊಟ್ರೇಶಾಯ್ ಕಲ್ಯಾಣ ಮಠ್ ಇವರು ಪ್ರಿಡಿಕ್ಟ್ ಮಾಡಿರೋದು ಜ್ಯೋತಿಷಿಗಳು. ಸ್ವತಃ ಕೊಟ್ರೇಶಾಯ್ ಕಲ್ಯಾಣ ಮಠ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಗುರುಗಳೇ.
ನಮಸ್ಕಾರ ನಮಸ್ಕಾರ.
ಹಾ, ಡಿ ಕೆ ಶಿವಕುಮಾರ್ ಅವರ ಜ್ಯೋತಿಷ್ಯದ ಬಗ್ಗೆ ಸುದೀರ್ಘವಾಗಿ ಬರೆದಿದ್ದೀರಿ, ಸುದೀರ್ಘವಾಗಿ ಹೇಳಿದ್ದೀರಿ. ಏನು ಹೇಳುತ್ತೆ ಅವರ ಜ್ಯೋತಿಷ್ಯ?
ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಇಪ್ಪತ್ತಾರನೇ ತಾರೀಕಿಂದ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗುವಂತ ಯೋಗ ಅವರ ಜಾತಕ ಪ್ರಬಲವಾಗಿದೆ.
ಹ್ಮ್ ಹ್ಮ್
ಅವರಿಗೆ ಶನಿ ದಶ ಚಂದ್ರಭುಕ್ತಿ ಪ್ರಾರಂಭವಾಗಿ ರಾಜಮಂತ್ರಿ ಯೋಗದಲ್ಲಿರುವುದರಿಂದ ಎರಡ್ ಸಾವಿರದ ಇಪ್ಪತ್ತೈದು ಕೊನೆಯಲ್ಲಿ ಅಥವಾ ಇಪ್ಪತ್ತಾರು ಪ್ರಾರಂಭದಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗುವುದು ಖಚಿತ. ಅವರ ಜಾತಕ ಪ್ರಕಾರ ಶಶಕ ಮಹಾಯೋಗ, ನೀಚಭಂಗ ರಾಜಯೋಗ, ಗುರುಮಂಗಳ ಯೋಗ, ಬುಧಾದಿತ್ಯ ಯೋಗ, ರಾಹುತುಂಗ ಯೋಗ, ನವಪಂಚಮ ಯೋಗ, ವಿಷ್ಣುಲಕ್ಷ್ಮಿ ಯೋಗ, ಸಿಂಹಾಸನ ಯೋಗ, ಕುಜತ್ವ ಕೇತು ಯೋಗ ತುಂಬಾ ಪ್ರಬಲವಾಗಿದೆ.
ಗುರುಗಳೇ ಗುರುಗಳೇ ನಿಮ್ಮ ಧ್ವನಿ ಸ್ವಲ್ಪ ಏರುಪೇರಾಗ್ತಾ ಇದೆ.
ಹೇಳಿ. ಹೌದಾ? ಹಾ ಹೇಳಿ.
ಹಾ, ಮಾತನಾಡಿ.
ಇದ್ರ ಪ್ರಕಾರ ನೋಡಿದಾಗ ಅವರ ಕುಂಡಲಿಯಲ್ಲಿ ತುಂಬಾ ವಿಶೇಷವಾದಂತಹ ಯೋಗ ಇರೋದ್ರಿಂದ ಅವರು ಕರ್ನಾಟಕದ ರಾಜ್ಯ ಮುಖ್ಯಮಂತ್ರಿ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನವೆಂಬರ್ ಇಪ್ಪತ್ತಾರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಅವರಿಗೆ ಮುಖ್ಯಮಂತ್ರಿ ಆಗುವಂತ ಯೋಗ ಪ್ರಾರಂಭ ಆಗ್ತಾ ಇದೆ. ಇಪ್ಪತ್ತೈದನೇ ಇಸ್ವಿ ಇಪ್ಪತ್ತಾರು ಇಪ್ಪತ್ತು ಹಾ
ಕೊಟ್ರೇಶಾಯ್ ಕಲ್ಯಾಣ ಮಠ ಗುರುಗಳೇ, ಅಲ್ಲಿ ಸ್ವಲ್ಪ ಏನೋ ನೆಟ್ವರ್ಕ್ನ ಇಶ್ಯೂ ಇದೆ ಅನ್ಸುತ್ತೆ. ಮತ್ತೆ ನಿಮ್ಮನ್ನು ಸಂಪರ್ಕಿಸ್ತೀವಿ ನಾವು, ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಕೊಟ್ರೇಶಾಯ್ ಕಲ್ಯಾಣ್ ಮಠ ಅಂತ ಇವರು ಪ್ರಿಡಿಕ್ಟ್ ಮಾಡಿರೋದು. ಅವರು ಹೇಳ್ತಾರೆ, ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೊಂದರಿಂದ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಶನಿದಶ ಶುಕ್ರಭುಕ್ತಿ ಮೇಷ ಲಗ್ನಕ್ಕೆ ಮಾರಕ ಭುಕ್ತಿಯಾಗಿದೆ. ಲಗ್ನಾತ್ ಹನ್ನೆರಡರಲ್ಲಿ ಉಚ್ಚನಾಗಿದ್ದು ಸ್ವಲ್ಪದರಲ್ಲಿ ಮುಖ್ಯಮಂತ್ರಿ ಪದವಿ ತಪ್ಪಿ ಅವರು ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಶುಕ್ರಭುಕ್ತಿ ಮೇಷ ಲಗ್ನಕ್ಕೆ ಮಾರಕ ಆಗಿದೆ. ಶಾಸ್ತ್ರೋಕ್ತವಾಗಿ ಮಹಾಮೃತ್ಯುಂಜಯ ಜಪ ಸಹಿತ ಐದು ಮೇಕೆ ಅಂದರೆ ಆಡುಗಳನ್ನು ಗುರುಮಠಕ್ಕೆ ದಾನ ಮಾಡಬೇಕು. ಮತ್ತು ವಾಹನ, ಸ್ತ್ರೀ ವಿಚಾರದಲ್ಲಿ ಹಾಗೂ ಕಾನೂನು ವಿಚಾರದಲ್ಲಿ ತೊಂದರೆಗಳು ಬರುವ ಸಾಧ್ಯತೆ ಇದೆ. ಹೀಗಾಗಿ ಅವರು ಜಾಗ್ರತೆಯಿಂದ ಇರಬೇಕು ಅಂತ ಕೊಟ್ರೇಶಾಯ್ ಕಲ್ಯಾಣ್ ಮಠ ಅವರು ಜ್ಯೋತಿಷ್ಯಗಳು ಅವರು ಪ್ರಿಡಿಕ್ಟ್ ಮಾಡಿರುವಂತಹ ಜ್ಯೋತಿಷ್ಯ ಇದು ಡಿ ಕೆ ಶಿವಕುಮಾರ್ ಅವರದ್ದು. ಏನು ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಗೆ ಏನು ಪರಿಹಾರ ಮಾಡಬೇಕು ಅನ್ನೋದನ್ನು ಕೂಡ ಅವರು ಹೇಳ್ತಾ ಇದ್ದಾರೆ. ಅವರು ಎರಡು ಸಾವಿರದ ಇಪ್ಪತ್ತೈದು ನವೆಂಬರ್ ಇಪ್ಪತ್ತಾರು ಅಂದರೆ ಇನ್ನು ಮೂರು ದಿನಗಳು, ಇವತ್ತು ಇಪ್ಪತ್ತ್ಮೂರು, ಸೋಮವಾರ ಇಪ್ಪತ್ನಾಲ್ಕು, ಮಂಗಳವಾರ ಇಪ್ಪತ್ತೈದು, ಬುಧವಾರ ಇಪ್ಪತ್ತಾರು, ಇಪ್ಪತ್ತಾರು ನವೆಂಬರ್ ಎರಡು ಸಾವಿರದ ಇಪ್ಪತ್ತ ಐದರಿಂದ ಎರಡು ಸಾವಿರದ ಇಪ್ಪತ್ತೇಳರ ತನಕವೂ ಕೂಡ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗಿ ಮೆರೆಯುವ ಅವಕಾಶಗಳಿದೆ, ಯೋಗ ಇದೆ ಅಂತ ಹೇಳಿ ಕೊಟ್ರೇಶಾಯ್ ಕಲ್ಯಾಣ್ ಮಠ್ ಅವರು ಪ್ರಿಡಿಕ್ಟ್ ಮಾಡಿದ್ದಾರೆ ತಮ್ಮ ಜ್ಯೋತಿಷ್ಯ ಜ್ಞಾನದ ಮುಖಾಂತರ. ಸದಾ ವೈರಿಗಳೊಂದಿಗೆ ಹೋರಾಟ, ಕಾನೂನು ಹೋರಾಟ, ಆರೋಗ್ಯದಲ್ಲಿ ಏರಿಳಿತ ತೊಡಕು ಉಂಟಾಗುತ್ತೆ. ಯಾವಾಗಿದು? ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತ ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ತನಕ. ಅವರು ಹೇಳ್ತಾ ಇರೋದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗಳು ಡಿ ಕೆ ಶಿವಕುಮಾರ್ ಅವರಿಗೆ ಶುರುವಾಗಿದೆ. ಅದು ಕಾನೂನು ಹೋರಾಟ, ರಾಜಕೀಯ ಹೋರಾಟ, ಸ್ತ್ರೀ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅದಾದ ನಂತರ ವೈರಿಗಳೊಂದಿಗೆ ಹೋರಾಟ ಆಗಿರ್ಬೋದು, ಆರೋಗ್ಯದ ಏರುಪೇರುಗಳು. ಎರಡು ಸಾವಿರದ ಇಪ್ಪತ್ತೊಂದರಿಂದ ಅದು ಶುರುವಾಗಿದೆ. ಅದು ಮುಕ್ತಾಯ ಆಗೋದು ಯಾವಾಗ? ಇಪ್ಪತ್ತ ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ, ಅಂದರೆ ಬುಧವಾರ ದಿನ ಅದು ಮುಕ್ತಾಯ ಆಗುತ್ತೆ. ಅಲ್ಲಿಂದ ಅವರಿಗೆ ರಾಜಯೋಗ ಶುರುವಾಗುತ್ತೆ. ಮತ್ತೊಮ್ಮೆ ಕೊಟ್ರೇಶಾಯ್ ಕಲ್ಯಾಣ ಮಠ ಗುರೂಜಿಗಳು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಗುರುಜಿಗಳೇ, ನೀವು ಹೇಳ್ತಾ ಇದ್ರಿ, ಪ್ಲೀಸ್ ಕಂಟಿನ್ಯೂ.
ಇವರಿಗೆ ಡಿ ಕೆ ಶಿವಕುಮಾರ್ ಜಾತಕ ಪ್ರಕಾರ ನಾನು ಸುಮಾರು ಇಪ್ಪತ್ತು ವರ್ಷದಿಂದ ಅವರ ಜಾತಕವನ್ನ ಚೆಕ್ ಮಾಡಿ ನೋಡ್ತಾ ಇದ್ದೀನಿ. ಇದೇ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ನವೆಂಬರ್ ಇಪ್ಪತ್ತಾರನೇ ತಾರೀಕಿಂದ ಶನಿ ದಶಾ ಚಂದ್ರಭುಕ್ತಿ ಪ್ರಾರಂಭವಾಗಿ ಅವರಿಗೆ ಕರ್ನಾಟಕ ರಾಜ್ಯದ ಪ್ರಬಲ ಮುಖ್ಯಮಂತ್ರಿ ಆಗುವಂತ ಯೋಗ ಪ್ರಬಲವಾಗಿದೆ.
ಅದರ ಜೊತೆಯಲ್ಲಿ ಅವರ ಕುಂಡಲಿ ಪ್ರಕಾರ ನೀಚಭಂಗ ರಾಜಯೋಗ, ಗುರುಮಂಗಳ ಯೋಗ, ಬುಧಾದಿತ್ಯ ಯೋಗ, ರಾವು ತುಂಗ ಯೋಗ, ನವಪಂಚಮ ಯೋಗ, ವಿಷ್ಣು ಲಕ್ಷ್ಮೀ ಯೋಗ, ಕುಜತ್ವ ಕೇತು ಯೋಗ, ಸಿಂಹಾಸನ ಯೋಗ ಪ್ರಬಲವಾಗಿರುವುದರಿಂದ ಇವರಿಗೆ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಸ್ಟಾರ್ಟ್ ಆದ್ರೆ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದನೇ ಇಸ್ವಿವರೆಗೂ ಇವರಿಗೆ ರಾಜಯೋಗ ಇರುವುದರಿಂದ ಇವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಪ್ರಮಾಣವನ್ನು ಸ್ವೀಕಾರ ಮಾಡಿದರೆ ಸುಮಾರು ಹತ್ತು ವರ್ಷಗಳ ಕಾಲ ಇವರೇ ಮುಖ್ಯಮಂತ್ರಿ ಆಗಬಹುದು ಅಥವಾ ಇವರ ಅಧ್ಯಕ್ಷತೆ ಎಲ್ಲ ಕಾರ್ಯ ನಡೆಯುವಂತ ಯೋಗ ಇದೆ. ಒಂದು ಸಾರಿ ಏನಾದ್ರೂ ಕಾಂಗ್ರೆಸ್ನವರು ಡಿ ಕೆ ಶಿವಕುಮಾರ್ನಿಗೆ ಪಕ್ಷ ಹಸ್ತಾಂತರದಲ್ಲಿ ಏನಾದ್ರೂ ಮೋಸ ಮಾಡಿದರೆ ಇನ್ನು ಕರ್ನಾಟಕದ ಜೀವಮಾನದಲ್ಲಿ ಹತ್ತು ವರ್ಷಗಳ ಕಾಲ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರ ಬರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಂತ ಒಂದು ಪ್ರಬಲವಾದಂತ ಜಾತಕ, ನಾವು ನೋಡಿದ ಜಾತಕ ಪ್ರಕಾರ ವಿಶೇಷವಾದಂತ ಜಾತಕ, ದೇವೇಗೌಡ ಜಾತಕದಿಂದ ಹಿಡಿದು ನರೇಂದ್ರ ಮೋದಿವರೆಗೂ ಕೂಡ ನಾನು ಭವಿಷ್ಯವನ್ನು ಬರೆದಿದ್ದೇನೆ, ಮೂರಾವಧಿ ಅವರೇ ಪ್ರಧಾನಿ ಆಗ್ತಾರಂತ. ಅದೇ ಪ್ರಕಾರವಾಗಿ ಇವರು ಕೂಡ ಮುಂದೆ ಹತ್ತು ವರ್ಷಗಳ ಕಾಲ ಅವರಿಗೆ ರಾಜಯೋಗ ಇರೋದ್ರಿಂದ ಅವರಿಗೆ ಅಧಿಕಾರ ಹಸ್ತಾಂತರ ಮಾಡೋದು ಬಹಳ ಒಳ್ಳೆಯದು.
ಓಕೆ, ನೀವು ಒಂದ್ ಕಡೆ ಬರ್ದಿದ್ದೀರಾ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ, ಅಂದ್ರೆ ಅವ್ರಿಗೆ ಯಾಕೆ ಉಪಮುಖ್ಯಮಂತ್ರಿ ಆದ್ರು, ಏನ್ ಸಮಸ್ಯೆ ಇತ್ತು ಅನ್ನೋದನ್ನು ಕೂಡ ನೀವು ವಿಶ್ಲೇಷಣೆ ಮಾಡಿದಿರಿ ಗುರುಜಿ. ಗುರುಜಿ, ನೀವು ಯಾಕೆ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ತಪ್ತು ಅನ್ನೋದ್ರ ಬಗ್ಗೆನೂ ವಿಶ್ಲೇಷಣೆ ಮಾಡಿದ್ದೀರಿ.
ಹೌದು.
ಏನ್ ಕಾರಣ ಅದಕ್ಕೆ?
ಅವರ ಜಾತಕ ಪ್ರಕಾರ ಈಗ ರವಿ ಭುಕ್ತಿ ನಡೀತಾ ಇದೆ.
ಹ್ಮ್
ಶನಿ ದಶಾ ರವಿ ಭುಕ್ತಿಯಲ್ಲಿ ರವಿ ಮತ್ತು ಶನಿ ಪರಸ್ಪರ ವಿರೋಧಿ ಗ್ರಹಗಳಾಗಿರುವುದರಿಂದ ಅವರ ವಿರುದ್ಧವಾಗಿರ್ತಕ್ಕಂಥ ಎಲ್ಲ ವಿರೋಧಿಗಳು ಕೂಡ ಒಂದಾಗಿ ಅವರನ್ನ ಮಣಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದೇ ನವೆಂಬರ್ ಇಪ್ಪತ್ತಾರನೇ ತಾರೀಕಿಂದ ಎಲ್ಲವೂ ಸರಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಚಂದ್ರಭುಕ್ತಿ ಪ್ರಾರಂಭ ಆಗ್ತದೆ.
ಹ್ಮ್
ಚಂದ್ರ ಅವರಿಗೆ ಉಚ್ಚ ಸ್ಥಾನದಲ್ಲಿದ್ದಾನೆ. ಕುಜ ನೀಚನಾಗಿ, ಚಂದ್ರ ಉಚ್ಚನಾಗಿ ನೀಚಭಂಗ ರಾಜಯೋಗ, ಗುರು ನೀಚನಾಗಿ ಶನಿ ಸ್ವಕ್ಷೇತ್ರನಾಗಿದ್ದು ಅದು ನೀಚಭಂಗ ರಾಜಯೋಗ.
ಹ್ಮ್ ಹ್ಮ್ ಹ್ಮ್
ಎರಡೆರಡು ನೀಚಭಂಗ ರಾಜಯೋಗ ಇರುವುದರಿಂದ ಅವರಿಗೆ ಉನ್ನತ ಹುದ್ದೆ, ಬರೀ ಮುಖ್ಯಮಂತ್ರಿ ಅಲ್ಲ, ಇನ್ನು ದೊಡ್ಡ ಮಟ್ಟದಲ್ಲಿ ಹೋಗ್ತಕ್ಕಂಥ ಯೋಗ ಅವರ ಜಾತ್ರೆ ಇದೆ.
ಹ್ಮ್ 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 ಹ್ಮ್
ಒಂದು ಅವಕಾಶವನ್ನು ಮಾಡಿಕೊಟ್ರೆ ಅವರು ನಾಳೆ ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ದೊಡ್ಡ ವ್ಯಕ್ತಿಗಳಾಗುವಂತ ಯೋಗ ಅವ್ರ ಜಾತಕದಲ್ಲಿದೆ.
ಓಕೆ
ಹಾಗಾಗಿ
ಓಕೆ ಗುರುಗಳೇ, ಧನ್ಯವಾದಗಳು ಗುರುಗಳೇ, Zee Kannada News ಜೊತೆ ಮಾತನಾಡಿದ್ದಕ್ಕೆ, ಎಲ್ಲ ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕೆ.
ಹಾ
ಕೊಟ್ರೇಶಾಯ್ ಕಲ್ಯಾಣಮಠ ಅವರ ಮಾತುಗಳನ್ನು ನೀವು ಕೇಳಿಸ್ಕೊಂಡ್ರಿ. ಇನ್ನು ಮೂರು ದಿನಗಳ ನಂತರ ಡಿ ಕೆ ಶಿವಕುಮಾರ್ ಅವರಿಗೆ ರಾಜಯೋಗ ಶುರುವಾಗುತ್ತಂತೆ. ಏನಾಗುತ್ತೆ ಇಡೀ ರಾಜ್ಯದ ಜನ ಕಾಯ್ತಾ ಇದ್ದಾರೆ. ಈ ಮುಖ್ಯಮಂತ್ರಿ ಹುದ್ದೆಯ ಪ್ರಹಸನದ ವಿಚಾರ ಇದೆ ಅಲ್ವಾ, ಸಿದ್ದರಾಮಯ್ಯನವರು ಪ್ರಯತ್ನವನ್ನು ಮಾಡ್ತಾ ಇರೋದು, ಅದಕ್ಕೆ ಡಿ ಕೆ ಶಿವಕುಮಾರ್ ಅವರು ಮೇಲಿಂದ ಮೇಲೆ ಹೇಳ್ತಾ ಇದ್ದಾರೆ, ಪ್ರಯತ್ನ ಫಲ ಕೊಡದೇ ಇದ್ರೂ ಪ್ರಾರ್ಥನೆ ಫಲಿಸುತ್ತೆ ಅಂತ, ಪ್ರಾರ್ಥನೆ ಫಲಿಸುತ್ತೆ ಅಂತ. ಹೀಗಾಗಿ ಅವರು ದೇವರ ಮೇಲೆ ಅತಿಯಾದಂಥ ನಂಬಿಕೆ ಇಟ್ಟುಕೊಂಡಿರುವಂತಹ ವ್ಯಕ್ತಿ ಡಿ ಕೆ ಶಿವಕುಮಾರ್. ಗ್ರಹಗತಿಗಳು ಕೂಡೆ ಬಂದರೆ ರಾಜಯೋಗ ಕಟ್ಟಿಟ್ಟ ಬುತ್ತಿಯಂತೆ. ಗುರುಗಳು ಹೇಳ್ತಾ ಇದ್ರು, ನೀವು ಕೇಳಿಸ್ಕೊಳ್ತಾ ಇದ್ರಿ. ಮುಂದಿನ ಹತ್ತು ವರ್ಷಗಳ ಕಾಲ ಡಿ ಕೆ ಶಿವಕುಮಾರ್ ಉನ್ನತ ಹುದ್ದೆಯಲ್ಲಿ ಮುಂದುವರಿತಾರಂತೆ, ಉನ್ನತ ಹುದ್ದೆಯಲ್ಲಿ ಮುಂದುವರಿತಾರೆ.